Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೂವತ್ತು ಚಿಕ್ಕ ಚಿಕ್ಕ English ವಾಕ್ಯಗಳನ್ನು ಕಲಿತಾ ಇದ್ದೀವಿ. ಈ ವಾಕ್ಯಗಳನ್ನು ನಾವು ಕಲಿಯೋದರಿಂದ ನಮಗೆ English ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ ಹಾಗೂ ಚಾನಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Without get any more time, let's start the video. First sentence ಈ ರೀತಿಯಾಗಿದೆ: ನಾನು ಸಂತೋಷವಾಗಿದ್ದೇನೆ. ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ I am happy ಅಂತ ಹೇಳ್ತೀವಿ. I am happy. Next sentence, ನಾವು ಸ್ನೇಹಿತರು. We are friends. We are friends. ನನ್ನ ಹತ್ತಿರ ಒಂದು ಬೈಕ್ ಇದೆ. ನನ್ನ ಹತ್ತಿರ ಒಂದು ಬೈಕ್ ಇದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: I have a bike. I have a bike. ಅವನು ಟಿ ವಿ ನೋಡುತ್ತಾನೆ. He watches T V. He watches T V. Next sentence ಈ ರೀತಿಯಾಗಿದೆ: ನನಗೆ ಹಸಿವಾಗಿದೆ. I am hungry. I am hungry. Next sentence, ದಯವಿಟ್ಟು ನನಗೆ ಸಹಾಯ ಮಾಡಿ. Please help me. Please help me. ನಾನು ಅರ್ಥ ಮಾಡಿಕೊಳ್ಳಲ್ಲ. I don't understand. I don't understand. ಮಳೆ ಬೀಳುತ್ತಿದೆ. ಮಳೆ ಬೀಳುತ್ತಿದೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: It's raining. It's raining. Next sentence, ಇದು ಏನಿದೆ? ಇದು ಏನಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: What is this? What is this? Next one, ನಾನು ಅಲ್ಲಿ ಇರುತ್ತೇನೆ. ನಾನು ಅಲ್ಲಿ ಇರುತ್ತೇನೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: I will be there. I will be there. ಇದು ಒಂದು ಸುಂದರವಾದ ದಿನವಾಗಿದೆ. It's a beautiful day. It's a beautiful day. ನನಗೆ ನೀರು ಬೇಕು. ನನಗೆ ನೀರು ಬೇಕಾಗಿದೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: I need water. I need water. ಇದು ರುಚಿಕರವಾಗಿದೆ. This is delicious. This is delicious. ನನಗೆ ಸ್ವಲ್ಪ ವಿಶ್ರಾಂತಿ ಬೇಕಾಗಿದೆ. I need some rest. I need some rest. ಇದು ಒಳ್ಳೆಯ ಸ್ಥಳವಾಗಿದೆ. It's a nice place. It's a nice place. ನೀವು ತಯಾರಾಗಿದ್ದೀರಾ? ನೀವು ತಯಾರಾಗಿದ್ದೀರಾ ಅಂತ ಕೇಳಲಿಕ್ಕೆ Are you ready? Are you ready? ನಾನು ತಯಾರಾಗಿದ್ದೇನೆ. I am ready. I am ready. Next sentence ಈ ರೀತಿಯಾಗಿದೆ: ಇದು ತುಂಬ ತಂಪಾಗಿದೆ. It's very cold. It's very cold. ಇದು ಎಷ್ಟು ಗಂಟೆ?
ಈಗ ಸಮಯ ಎಷ್ಟು ಅಂತ ಕೇಳಲಿಕ್ಕೆ what time is it? What time is it? ನಾನು ಯೋಚಿಸುತ್ತಿದ್ದೇನೆ. I am thinking. I am thinking. Next one, ಇದು ತುಂಬ ತಡವಾಗಿದೆ. It's too late. It's too late. Next sentence, ನಾನು ಕಾಯುತ್ತಿದ್ದೇನೆ. I am waiting. I am waiting. ಇದು ನನ್ನದು. ಇದು ನನ್ನದು ಅಂತ ಹೇಳಲಿಕ್ಕೆ this is mine. This is mine. Next sentence, ನಾನು ಇಲ್ಲಿ ಇದ್ದೇನೆ. ನಾನು ಇಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ I am here. I am here. Next one, ನಾನು ನಿನ್ನನ್ನು ನೋಡುತ್ತೇನೆ. I see you. I see you. ನಾನು ಆಡಬಹುದೇ? Can I play? Can I play? ಅವಳು ಎಲ್ಲಿದ್ದಾಳೆ? Where is she? ಅವಳು ಎಲ್ಲಿದ್ದಾಳೆ ಅಂತ ಹೇಳಲಿಕ್ಕೆ where is she? Where is she? ದಯವಿಟ್ಟು ಇಲ್ಲಿ ಕಾಯಿರಿ. Please wait here. Please wait here. Hey guys, thank you for watching this video. If you like this video, please subscribe to the channel and press the bell icon to get all the notification of my upcoming videos. That's all in this video. Let's catch you in next video. Till then, take care. Thank you.